ದೂರು ಕೊಡೋಕೆ ಬಂದ ವ್ಯಕ್ತಿ ಬಳಿನೇ ಲಂಚಕ್ಕೆ ಬೇಡಿಕೆ ಇಟ್ಟುಬಿಟ್ಟಿದ್ರ ಪೊಲೀಸರು. ಏನೋ ಸ್ವಲ್ಪ ನೋಡ್ಕೊ ಅಂದ್ರಂತೆ ಕಾಮಾಕ್ಷಿ ಪಾಳ್ಯದ ಪೊಲೀಸರು ಅಂತ ಮಾಹಿತಿ ಇದೆ. ಸ್ಟೇಷನ್ ಆಫೀಸರ್ ಮಂಜುನಾಥ್ ಎನ್ನುವವರು ಲಂಚಕ್ಕೆ ಬೇಡಿಕೆ ಏನಾದರೂ ಇಟ್ಟಿದ್ರಾ? ಜಾಲತಾಣದಲ್ಲಿ ಟ್ವೀಟ್ ಮಾಡಿ ಕಿಡಿಕಾರ್ತಾ ಇದ್ದಾರೆ ಸಾರ್ವಜನಿಕರು. ಇದರ ಒಳಾರ್ಥ ಏನು ಅಂತ ಪೊಲೀಸ್ ಕಮಿಷನರ್ ಅವರೇ ಹೇಳಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇದೆ ಇದು. ಇಷ್ಟು ಸ್ವಾತಂತ್ರ್ಯ ಇವರಿಗಿದೆಯಾ ಅಂತ ಟ್ವೀಟ್ ಮಾಡಿ ಸಾರ್ವಜನಿಕರು ಕಿಡಿಕಾರ್ತಾ ಇದ್ದಾರೆ. ಫೋನ್ ನಂಬರ್ ಹಾಕಿ ಇದೇ ಸಾಕ್ಷಿ ಅಂತ ಕೂಡ ಸಾರ್ವಜನಿಕರು ಇದೀಗ ಟ್ವೀಟ್ ಮಾಡ್ತಾ ಇದ್ದಾರೆ.